Prathap Simha ಸದ್ಯಕ್ಕೆ ಅತಿ ಹೆಚ್ಚು ಚರ್ಚೆಯಲ್ಲಿರೋ ರಾಜಕೀಯ ನಾಯಕ. ಈ ಮನುಷ್ಯ ಬೇರೆ ರಾಜಕಾರಣಿಗಳಂತಲ್ಲ, ಇವರ ಬದುಕಿನ ಕಥೆ ನಿಜಕ್ಕೂ ಸ್ಫೂರ್ತಿದಾಯಕವಾದುದು. ಇವರದೊಂದು ಲವ್ ಸ್ಟೋರಿ ಇದೆ, ಅದು ಕೂಡ ಅಷ್ಟೇ ಸ್ಫೂರ್ತಿದಾಯಕವಾದುದು. ಸಂಸದನಾಗಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ರೂ ಕೂಡ ಈ ಬಾರಿ Prathap Simhaರಿಗೆ ಟಿಕೆಟ್ ನೀಡಲಿಲ್ಲ. ಬಿಜೆಪಿ ಈ ಟಿಕೆಟ್ ನೀಡದೇ ಇರುವ ಹಿಂದೆಯೂ ಕೂಡ ಒಂದು ಕೌತುಕದ ಕಥೆ ಇದೆ. ಹಾಗಾದ್ರೆ ಇವರ ಲವ್ ಸ್ಟೋರಿ ಏನು, ಇವರ ಲೈಫ್ ಸ್ಟೋರಿ ಏನು, ಇವರ ಬದುಕಿನಲ್ಲಿ ನಡೆದಂತಹ ವಿಚಿತ್ರವಾದ ಘಟನೆಗಳೇನು, ಸಾಮಾನ್ಯ ಪತ್ರಕರ್ತರಾಗಿದ್ದ ಇವರು ಸಂಸದರಾಗುವಲ್ಲಿ ಯಾರ ಕೈವಾಡ ಇತ್ತು, ಜೊತೆಗೆ Prathap Simha ಅವರ ಆ ಕ್ಯೂಟ್ ಲವ್ ಸ್ಟೋರಿ ಆದರೂ ಏನು, ಇದೆಲ್ಲವನ್ನು ಒಳಗೊಂಡಂತಹ ಒಂದು ಇಂಟ್ರೆಸ್ಟಿಂಗ್ ಎಪಿಸೋಡನ್ನ ಇವತ್ತು ನಿಮ್ಮ ಮುಂದಿಡ್ತೀವಿ ನೋಡಿ. Prathap Simha ಹುಟ್ಟಿದ್ದು ಹಾಸನ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯಲ್ಲಿ, ಅದು ಕೂಡ ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಲ್ಲಿ. ಆ ಹಳ್ಳಿಯಲ್ಲಿ Prathap Simha ಅವರ ತಂದೆ ಗ್ರಾಮ ಪಂಚಾಯಿತಿ ಚುನಾವಣೆಗೆ ನಿಂತು ಅದರಿಂದ ಗೆದ್ದು ಜನಸಂಘದ ಕಾರ್ಯಕರ್ತರಾಗಿ ದುಡಿದಿದ್ರು. ಜೊತೆಗೆ ಬಿಜೆಪಿ ಬಿಜೆಪಿ ಆಗುವುದಕ್ಕೂ ಮುಂಚೆಯೇ ಜನಸಂಘದಲ್ಲಿ Prathap Simha ಅವರು ಕೂಡ ಓಡಾಡಿದ್ರು. ಹೇಗೋ ಕಾಲೇಜು ಮುಗಿಸಿದ ನಂತರ Prathap Simha ಪತ್ರಿಕೋದ್ಯಮಕ್ಕೆ ಕಾಲಿಡುವ ಮನಸ್ಸು ಮಾಡಿದ್ರು. ಟ್ರೈನಿಯಾಗಿ ಮೊಟ್ಟ ಮೊದಲ ಬಾರಿಗೆ Prathap Simha ಅವರು ವಿಜಯ ಕರ್ನಾಟಕ ಸೇರಿದ್ರು. ವಿಜಯ ಕರ್ನಾಟಕದಲ್ಲಿ ಸಾಕಷ್ಟು ಅನುಭವ ಆದ ನಂತರ ಅವರು ಕನ್ನಡಪ್ರಭ ಪತ್ರಿಕೆಯನ್ನು ಕೂಡ ಸೇರಿದ್ರು. ಈ ಪತ್ರಿಕೋದ್ಯಮದಲ್ಲಿ Prathap Simhaರಿಗೆ ಬೆನ್ನೆಲುಬಾಗಿ ಸಿಕ್ಕವರು ಭಟ್ರು. ಇವರು ಬೇರೆ ಯಾರು ಅಲ್ಲ, ವಿಶ್ವೇಶ್ವರ ಭಟ್ರು. ಈ ವಿಶ್ವೇಶ್ವರ ಭಟ್ರು ಯಾವಾಗ Prathap Simhaರನ್ನ ತಮ್ಮ ಶಿಷ್ಯನಾಗಿ ಸ್ವೀಕರಿಸಿದ್ರೋ ಅಲ್ಲಿಗೆ Prathap Simhaರ ಬದುಕು ಬದಲಾಗಿ ಹೋಗಿತ್ತು. ಅದುವರೆಗೂ ಕೂಡ ಒಬ್ಬ ಸಾಮಾನ್ಯ ಉಪಸಂಪಾದಕನಾಗಿ ಪತ್ರಿಕೆಯ ಕಚೇರಿಯೊಳಗೆ ಓಡಾಡ್ಕೊಂಡಿದ್ದ Prathap Simha ಅದೊಂದು ದಿನ ವಿಶ್ವೇಶ್ವರ ಭಟ್ರ ಕಚೇರಿಗೆ ಹೋಗಿ, ಸರ್, ಇದೊಂದು ಅಂಕಣವನ್ನ ನಾನು ಬರಿಬಹುದಾ ಅಂತ ಕೇಳಿದ್ರು. ಆ ಚಿಕ್ಕ ಹುಡುಗ ಕೇಳಿದ ಪ್ರಶ್ನೆಗೆ ಹಿಂದೆ ಮುಂದೆ ನೋಡದೆ ವಿಶ್ವೇಶ್ವರ ಭಟ್ರು, ನೀನೇ ಈ ಅಂಕಣವನ್ನ ಬರೆದು ಬಿಡು ಅಂತ ಹೇಳಿದ್ರು. ಆ ಅಂಕಣವೇ ಬೆತ್ತಲೆ ಜಗತ್ತು ಅನ್ನೋ ಹೆಸರಿನಲ್ಲಿ ರಾಜ್ಯಾದ್ಯಂತ ಸಾಕಷ್ಟು ಸದ್ದು ಮಾಡಿತ್ತು. ಈ ಬೆತ್ತಲೆ ಜಗತ್ತು ಎನ್ನುವ ಅಂಕಣ Prathap Simhaರಿಗೆ ಅದೆಷ್ಟರ ಮಟ್ಟಿಗೆ ಹೆಸರು ತಂದುಕೊಡ್ತು ಅಂದ್ರೆ, Prathap Simha ಅಂದ್ರೆ ಫೈರ್ ಬ್ರ್ಯಾಂಡ್ ಪತ್ರಕರ್ತ ಅನ್ನುವ ಮಟ್ಟಕ್ಕೆ ಅಂದಿನ ಕಾಲಕ್ಕೆ ಹೆಸರಾಗಿತ್ತು. ಇನ್ನೂ ಸರಿಯಾಗಿ ಮೀಸೆ ಚಿಗುರದೇ ಇರುವ ವಯಸ್ಸಿನಲ್ಲಿಯೇ Prathap Simha ರಾಜ್ಯದ ಓದುಗರ ಪಾಲಿಗೆ ಸ್ಟಾರ್ ಆಗಿದ್ರು. ಜೊತೆಗೆ ಇದೇ Prathap Simha ರಾಜ್ಯಾದ್ಯಂತ ಕಾರ್ಯಕ್ರಮಗಳಿಗೆ ಓಡಾಡಿ ತನ್ನ ನೇರ ಮಾತುಗಳಿಂದ ಹೆಸರಾದ್ರು. ಇದೇ ಬೆತ್ತಲೆ ಜಗತ್ತು ಲೇಖನ ಹಲವು ಪುಸ್ತಕಗಳಾಗಿ ಹೊರಬಂತು. ಪುಸ್ತಕೋದ್ಯಮದಲ್ಲೂ ಕೂಡ Prathap Simha ಸಾಕಷ್ಟು ಹೆಸರು ಮಾಡಿದ್ರು. ಇದಾದ ಮೇಲೆ Prathap Simha ಅದೊಂದು ವಿಶೇಷವಾದ ಕೆಲಸಕ್ಕೆ ಕೈ ಹಾಕಿದ್ರು. ಅದು ನರೇಂದ್ರ ಮೋದಿಯವರ ಕುರಿತು ಒಂದು ಪುಸ್ತಕ ಬರೀಬೇಕು ಅನ್ನೋದು. ಆಗಿನ್ನ ನರೇಂದ್ರ ಮೋದಿಯವರು PM ಆಗಿರ್ಲಿಲ್ಲ, ಪ್ರಧಾನಿ ಆಗ್ತಾರೆ ಅಂತ ಯಾರೂ ಕೂಡ ಅಂದುಕೊಂಡಿರ್ಲಿಲ್ಲ.
ಆದರೂ ಕೂಡ ಆ ಕಾಲಕ್ಕೆ ನರೇಂದ್ರ ಮೋದಿಯವರ ಅಭಿಮಾನಿಯಾಗಿದ್ದ Prathap Simha ಅವರು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿಯವರ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿ ನರೇಂದ್ರ ಮೋದಿ ಯಾರೂ ತುಳಿಯದ ಹಾದಿ ಎನ್ನುವಂತಹ ಒಂದು ವಿಭಿನ್ನವಾದ ಪುಸ್ತಕವನ್ನು ಬರೆದ್ರು. ಈ ಪುಸ್ತಕವನ್ನು ಸ್ವತಃ ನರೇಂದ್ರ ಮೋದಿಯವರನ್ನೇ ಭೇಟಿ ಮಾಡಿ ಅವರ ಸ್ವಹಸ್ತದಿಂದನೇ ಬಿಡುಗಡೆ ಕೂಡ ಮಾಡಿದ್ರು. ಇದು ರಾಜ್ಯದಲ್ಲಿ ಅದೆಷ್ಟರ ಮಟ್ಟಿಗೆ ಸುದ್ದಿ ಮಾಡ್ತು ಅಂದರೆ Prathap Simha ಬಿಜೆಪಿ ಸೇರ್ತಾರೆ, Prathap ಸಿಂಹರಿಗೆ ಮುಂದೆ ಟಿಕೆಟ್ ಆಗುತ್ತೆ ಎನ್ನುವಂಥ ಪುಕಾರು ಇಡೀ ರಾಜ್ಯಾದ್ಯಂತ ಹಬ್ಬಿತ್ತು. ವಿಶ್ವೇಶ್ವರ ಭಟ್ರು ಹಾಗೂ ತಂಡದವರು ಮಾಡಿದ ಸಕಲ ಪ್ರಯತ್ನಗಳ ಪರಿಣಾಮವಾಗಿ Prathap ಸಿಂಹರಿಗೆ ಮೈಸೂರು ಹಾಗೂ ಕೊಡಗಿನ ಟಿಕೆಟ್ ಕೂಡ ಸಿಕ್ಕಿತ್ತು. Prathap Simha ಇನ್ನು ಮೀಸೆ ಚಿಗುರದ ಹುಡುಗ, ಅನನುಭವಿ, ಹೀಗಾಗಿ ಮೈಸೂರಿನಲ್ಲಿ ಗೆಲ್ಲೋದು ಕಷ್ಟ ಅನ್ನುವಂತಹ ಟೀಕೆಗಳು ಸಹ ಕೇಳಿಬಂತು. ಆದರೆ ಎಲ್ಲವನ್ನು ಮೆಟ್ಟಿ ನಿಂತು Prathap Simha ಪ್ರಚಾರವನ್ನ ಮಾಡಿದ್ರು. ಈ ಪ್ರಚಾರ ಅದೆಷ್ಟರ ಮಟ್ಟಿಗಿತ್ತು ಅಂದ್ರೆ ಮೈಸೂರಿನ ಜನ ದಾಖಲೆಯ ಮಟ್ಟದಲ್ಲಿ ಮತ ಕೊಟ್ಟು Prathap ಸಿಂಹರನ್ನ ಸಂಸದರಾಗಿ ಮಾಡಿದ್ರು. Prathap Simha ಸಂಸದರಾದ ನಂತರ ಉತ್ತಮ ಕೆಲಸವನ್ನು ಮಾಡಿದ್ರು. ಮತ್ತೆ 2019ರ ಲೋಕಸಭಾ ಚುನಾವಣೆ ಬಂದಾಗ ಎರಡನೇ ಬಾರಿ Prathap Simha ಅವರಿಗೆ ಟಿಕೆಟ್ ಕೊಡಲಾಯಿತು. ಅದೇ Prathap Simha ಮತ್ತೆ 1,39,000 ಮತಗಳ ಅಂತರದಲ್ಲಿ ಗೆದ್ದು ದಾಖಲೆ ಬರೆದ್ರು. ಜೊತೆಗೆ ಇಷ್ಟೊಂದು ಅಂತರದಿಂದ ಗೆಲ್ಲಿಸಿರುವ ಜನರ ಋಣ ತೀರಿಸಬೇಕು ಅನ್ನುವ ಕಾರಣಕ್ಕಾಗಿ Prathap Simha ಸಾಕಷ್ಟು ಓಡಾಡಿದ್ರು. ಒಬ್ಬ ಸಂಸದನಾಗಿ Prathap Simha ಅದೆಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ರು ಅಂದ್ರೆ ಒಬ್ಬ ಸಾಮಾನ್ಯ ಆಫೀಸ್ನ ಕ್ಲರ್ಕ್ನ ರೀತಿ ಕೆಲಸ ಮಾಡಿದ್ರು. ಜೊತೆಗೆ ಮೈಸೂರು ಹಾಗೂ ಬೆಂಗಳೂರಿಗೆ 10 ಲೇನ್ ರಸ್ತೆ ಮಾಡಿಸಿದ್ರು. ರೈಲ್ವೆ ಇಲಾಖೆಯಲ್ಲೂ ಕೂಡ ಸಾಕಷ್ಟು ಸುಧಾರಣೆ ತಂದ್ರು. ಹೀಗೆ ಮೈಸೂರಿಗೆ ಸಾಕಷ್ಟು ಕೆಲಸ ಮಾಡಿದ ನಂತರ ನನಗೆ ಮೂರನೇ ಬಾರಿಯೂ ಸಹ ಟಿಕೆಟ್ ಕೊಡ್ತಾರೆ ಅಂತ Prathap Simha ಬಹಳ ಕಾನ್ಫಿಡೆನ್ಸ್ನಲ್ಲಿದ್ರು. ಯಾಕಂದ್ರೆ ಕಳೆದ 4-5 ವರ್ಷಗಳಲ್ಲಿ ಬಿಜೆಪಿಯ ರಾಜ್ಯ ಘಟಕ ಒಡೆದು ಚೂರು ಚೂರಾಗಿತ್ತು. ಇಂಥ ಸಂದರ್ಭದಲ್ಲಿಯೂ ಕೂಡ ಹಿಂದುತ್ವದ ಪರವಾಗಿ, ನರೇಂದ್ರ ಮೋದಿಯವರ ಪರವಾಗಿ, ಬಿಜೆಪಿ ಪಕ್ಷದ ಪರವಾಗಿ ಧ್ವನಿ ಎತ್ತಿದ ರಾಜ್ಯದ ಯುವ ನಾಯಕರಲ್ಲಿ Prathap Simha ಅಗ್ರಗಣ್ಯರಾಗಿದ್ರು. ಹೀಗಾಗಿ ಈ ಬಾರಿ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಲಾಗ್ತಿತ್ತು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಬಿಜೆಪಿ ಈ ಬಾರಿ Prathap ಸಿಂಹರಿಗೆ ಟಿಕೆಟ್ ಕೊಡಲಿಲ್ಲ. ಬದಲಾಗಿ ರಾಜ ಯದುವೀರರಿಗೆ ಟಿಕೆಟ್ ನೀಡಿತ್ತು. ಅದೇನು ಅಂತ ಅಪರಾಧವೇನಲ್ಲ ಬಿಡಿ. ಆದರೆ ಮುಂದೆ ಬಿಜೆಪಿಗೆ Prathap ಸಿಂಹರನ್ನ ರಾಜ್ಯ ರಾಜಕಾರಣಕ್ಕೆ ತರುವ ಮಹತ್ವಾಕಾಂಕ್ಷೆ ಇದೆ ಅನ್ನುವಂತಹ ಸುಳಿವು ಸಹ ಈಗ ಸಿಗ್ತಿದೆ. ಜೊತೆಗೆ Prathap ಸಿಂಹರನ್ನ ರಾಜ್ಯ ರಾಜಕೀಯದಲ್ಲಿ ಬೆಳೆಸಿ ರಾಜ್ಯದಲ್ಲಿ ಮುಂದಿನ ಭವಿಷ್ಯದ ನಾಯಕನನ್ನಾಗಿ ರೂಪಿಸುವ ಎಲ್ಲ ಪ್ರಯತ್ನಗಳು ಸಹ ಬಿಜೆಪಿ ಹೈಕಮಾಂಡ್ನ ತಲೆಯಲ್ಲಿದೆ ಅಂತ ಹೇಳಲಾಗ್ತಿದೆ. ಅದೇನೇ ಇರಲಿ, Prathap Simha ಅವರು ಈಗ ಬಿಜೆಪಿಗೆ ಬದ್ಧರಾಗಿದ್ದು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ ಅವರ ಭವಿಷ್ಯ ನಿರ್ಧಾರವಾಗುತ್ತೆ ಅನ್ನೋದಂತೂ ನಿಜ.
ಈಗ Prathap Simha ರ ಲೈಫ್ ಸ್ಟೋರಿ ಕೇಳಿದ್ರಲ್ಲ, ಇದೆಷ್ಟು ಸ್ಫೂರ್ತಿದಾಯಕವೋ ಇಷ್ಟೇ ಸ್ಫೂರ್ತಿದಾಯಕವಾದ ಇನ್ನೊಂದು ಸ್ಟೋರಿ Prathap Simha ರ ಜೀವನದಲ್ಲಿದೆ. ಅದು ಅವರ ಲವ್ ಸ್ಟೋರಿ. ಹೌದು, Prathap Simha ಅವರ ಪತ್ನಿ ಅರ್ಪಿತರನ್ನ ಮದುವೆಯಾಗಿದ್ದು ಕೂಡ ಒಂದು ರೋಚಕ ಕಥೆ. Prathap Simha ಆಗಿನ್ನೂ ಕೇವಲ ಬರಹಗಾರರಾಗಿದ್ರು. ರಾಜ್ಯಾದ್ಯಂತ ಆಗ ತಾನೇ ಅವರಿಗೆ ಸಣ್ಣದಾಗಿ ಹೆಸರಾಗ್ತಾ ಇತ್ತು. ಅದ್ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ವೇದಿಕೆಯಿಂದ ಭಾಷಣ ಮಾಡಿ ನಂತರ ಇಳಿದು ಬರ್ತಕ್ಕಂಥ ಸಮಯದಲ್ಲಿ Prathap Simha ಒಂದು ಹುಡುಗಿಯನ್ನ ನೋಡಿದ್ರು. ಆ ಹುಡುಗಿಯ ಹೆಸರು ಅರ್ಪಿತಾ. ಆ ಹುಡುಗಿಯನ್ನ ನೋಡಿದ ತಕ್ಷಣ Prathap Simha ವಾಹ್, ಮದುವೆ ಆದ್ರೆ ಇವಳನ್ನೇ ಮದುವೆ ಆಗ್ಬೇಕು ಅಂತ ಅಂದುಕೊಳ್ತಾರೆ. ಅದೃಷ್ಟವಶಾತ್ ಆ ಹುಡುಗಿಯನ್ನ ಪರಿಚಯ ಮಾಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಕೂಡ ಆಗ್ತಾರೆ. ಈ ಪರಿಚಯ ಮುಂದೆ ಸ್ನೇಹವಾಗಿ ಮಾರ್ಪಡುತ್ತೆ. ಆದ್ರೆ ಅರ್ಪಿತಾ ಅವರಿಗೆ Prathap Simha ರಿಗೆ ಇಷ್ಟೊಂದು ದೊಡ್ಡ ಹೆಸರಿದೆ ಅಥವಾ ಮುಂದೆ ಇವರೊಬ್ಬ ರಾಜಕಾರಣಿಯಾಗಿ ಬೆಳೀತಾರೆ ಅನ್ನುವ ಯಾವ ಸುಳಿವು ಕೂಡ ಆ ಕ್ಷಣಕ್ಕೆ ಇರಲಿಲ್ಲ. ಆದರೂ ಕೂಡ Prathap Simha ಅವರ ವ್ಯಕ್ತಿತ್ವಕ್ಕೆ ಮನಸೋತಂತ ಅರ್ಪಿತಾ ಅವರು ಅವ್ರ ಜೊತೆ ಸ್ನೇಹ ಬೆಳೆಸ್ತಾರೆ. ಈ ಸ್ನೇಹ ಅದೆಷ್ಟು ಬೇಗ ಪ್ರೀತಿಯಾಗಿ ತಿರುಗಿತ್ತು ಅಂದ್ರೆ Prathap Simha ರೇ ಸ್ವತಃ ಅರ್ಪಿತಾ ಅವರ ಮುಂದೆ ನಿಂತು ನಿಮ್ಮನ್ನ ಮದುವೆ ಆಗ್ತೇನೆ, ನನ್ನ ಕೈ ಹಿಡಿತೀರಾ ಅಂತ ಕೇಳ್ತಾರೆ. ಈ ಪ್ರಪೋಸಲ್ನ ಅರ್ಪಿತಾ ಅವರು ಕೂಡ ಒಪ್ಕೊಳ್ತಾರೆ. ಯಾಕಂದ್ರೆ ಅವರಿಬ್ಬರ ವ್ಯಕ್ತಿತ್ವಗಳು ಕೂಡ ಅಷ್ಟೊಂದು ಚೆನ್ನಾಗಿ ಮ್ಯಾಚ್ ಆಗ್ತಾ ಇರುತ್ತೆ. ಅದಾದ ನಂತರದಲ್ಲಿ ಇಬ್ಬರು ಕುಟುಂಬಸ್ಥರಿಗೆ ತಿಳಿಸ್ತಾರೆ. ಆದರೆ ಅರ್ಪಿತಾ ಅವರ ಕುಟುಂಬ ಈ ಮದುವೆಯನ್ನ ಒಪ್ಪೋದಿಲ್ಲ. ಸಾಮಾನ್ಯ ಮಧ್ಯಮ ವರ್ಗದಿಂದ ಬಂದಂತಹ ಒಬ್ಬ ಹುಡುಗನನ್ನ ಹಿಂದೆ ಮುಂದೆ ವಿಚಾರಿಸದೆ ಹೇಗೆ ಒಪ್ಪೋದು ಅನ್ನೋದು ಅವರ ಆಲೋಚನೆ ಆಗಿರಬಹುದು. ಆದ್ರೆ ಇವರಿಬ್ರು ಹಠ ಬಿಡಬೇಕಲ್ಲ. ಇಬ್ಬರು ತಮ್ಮ ತಮ್ಮ ಮನೆಯಲ್ಲಿ ಒಪ್ಪಿಸಿ ಮದುವೆ ತಯಾರಿಯನ್ನ ಶುರು ಮಾಡಿದ್ರು. ಇನ್ನೇನು ಮದುವೆಯ ಲಗ್ನ ಪತ್ರಿಕೆ ಹಂಚಿ ಆಯ್ತು. ಮದುವೆ ಕೆಲವೇ ಕೆಲವು ದಿನಗಳಿದೆ ಅನ್ನುವ ಹಾಗೆ ನಡೆಯಬಾರದ ಒಂದು ಆಘಾತ ನಡೆದು ಹೋಗಿತ್ತು. ಅರ್ಪಿತಾ ಅವರಿಗೆ ಅಪಘಾತವಾಯಿತು. ಈ ಅಪಘಾತದಲ್ಲಿ ಅರ್ಪಿತಾ ಅವರಿಗೆ ಗಂಭೀರ ಗಾಯವಾಗಿ ಆಸ್ಪತ್ರೆ ಸೇರಿದ್ರು. ಪ್ರಜ್ಞೆ ಬಂದು ಎಚ್ಚರ ಆಗಿ ಅವರು ತಮ್ಮನ್ನ ತಾವು ನೋಡಿಕೊಂಡಾಗ ಅವರ ಮನಸ್ಸಿಗೆ ದೊಡ್ಡದೊಂದು ಆಘಾತ ಕಾದಿತ್ತು. ಹೆಬ್ಬಂಡೆಯೊಂದು ಮುರಿದು ತಲೆ ಮೇಲೆ ಬಿದ್ದಂತಾಯ್ತು. ಅದೇನಾಯ್ತು ಅಂತ ಅಂದ್ರೆ, ಅವರು ಅಪಘಾತದಲ್ಲಿ ತಮ್ಮ ಎಡಗಾಲನ್ನ ಸಂಪೂರ್ಣವಾಗಿ ಕಳೆದುಕೊಂಡಿದ್ರು. ಇನ್ಮೇಲೆ ಆ ಕಾಲು ಸರಿ ಹೋಗೋದಿಲ್ಲ ಅನ್ನೋದು ಕೂಡ ಆ ಕ್ಷಣಕ್ಕೆ ಅವರಿಗೆ ಗೊತ್ತಾಯ್ತು. ಜೊತೆಗೆ ಮುಂದೆ ಆ ಕಾಲನ್ನ ಕತ್ತರಿಸಿ ತೆಗಿಬೇಕಾದಂತಹ ಸಂದರ್ಭ ಕೂಡ ಬಂತು. ಹೀಗೆ ಇನ್ನೂ ಅವಿವಾಹಿತೆಯಾಗಿರುವ ಹುಡುಗಿ ತನ್ನ ಒಂದು ಕಾಲನ್ನೇ ಕಳೆದುಕೊಂಡಾಗ ಅವರ ಮನಸ್ಸಿಗಾಗುವಂತ ಆಘಾತ ಎಂಥದ್ದಿರ್ಬೋದು ಅಂತ ನೀವೇ ಊಹೆ ಮಾಡಿ. ಜೊತೆಗೆ ಆ ಹುಡುಗಿಯನ್ನ ಮದುವೆ ಆಗಬೇಕಿದ್ದಂತಹ Prathap Simha ರಿಗೂ ಕೂಡ ಅಷ್ಟೇ ಆಘಾತವಾಗಿತ್ತು. ಇನ್ನು ಈ ಮದುವೆ ನಡೆಯಲ್ಲ ಬಿಡಿ ಅಂತ ಜನ ಮಾತಾಡ್ಕೊಳ್ಳಿಕ್ಕೆ ಆರಂಭಿಸಿದ್ರು. ಜೊತೆಗೆ ಕುಟುಂಬಸ್ಥರು ಸಹ ಈ ಮದುವೆ ಮಾಡಲಿಕ್ಕೆ ಹಿಂದೇಟಾಕ್ಲಿಕ್ಕೆ ಆರಂಭಿಸಿದ್ರು. ಆದ್ರೆ Prathap Simha ಬಿಡಬೇಕಲ್ಲ, ಅದೊಂದು ದಿನ ಗಟ್ಟಿ ನಿರ್ಧಾರ ಮಾಡಿದ್ರು. ಗಟ್ಟಿ ನಿರ್ಧಾರ ಮಾಡಿ ಅರ್ಪಿತಾ ಅವರ ಮುಂದೆ ನಿಂತು, ನಾನು ಪ್ರೀತಿಸಿದ್ದು ನಿನ್ನ ಕೈ ಕಾಲುಗಳನ್ನಲ್ಲ, ಬದಲಾಗಿ ನಿನ್ನನ್ನ. ನಾನು ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಅದು ನಿನ್ನನ್ನೇ ಅಂತ ಹೇಳಿಬಿಟ್ರು Prathap Simha. ಕೊನೆಗೆ ಅಂದುಕೊಂಡಂತೆ Prathap Simha ಹಾಗೂ ಅರ್ಪಿತಾ ಅವರ ಮದುವೆ ಒಂದು ಶುಭ ಮುಹೂರ್ತದಲ್ಲಿ ನಡೆದು ಹೋಗಿತ್ತು. ರಾಜ್ಯದ ಅತಿರಥ ಮಹಾರಥರು ಆ ಮದುವೆಗೆ ಸಾಕ್ಷಿಯಾಗಿದ್ರು. ಅದಾದ ನಂತರ ಇವರಿಬ್ಬರ ಸುಂದರ ದಾಂಪತ್ಯಕ್ಕೆ ಈಗ ಒಬ್ಬ ಮಗಳಿದ್ದಾಳೆ. ಆನಂತರದಲ್ಲಿ ಅವರು ಸಂಸದರಾಗಿದ್ದು, ಸಂಸದರಾಗಿ ರಾಜ್ಯ ರಾಜಕಾರಣದಲ್ಲಿ, ರಾಷ್ಟ್ರ ರಾಜಕಾರಣದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದು ನಿಮಗೆಲ್ಲ ತಿಳಿದೇ ಇದೆ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? Prathap Simha ಅವರ ರಾಜಕೀಯ ನಿಲುವುಗಳನ್ನು ನೀವು ಖಂಡಿಸಬಹುದು ಅಥವಾ ಅದನ್ನು ಒಪ್ಪಬಹುದು, ಒಪ್ಪದೆಯೂ ಇರಬಹುದು. ಆದರೆ ಅವರು ವೈಯಕ್ತಿಕ ಬದುಕಿನಲ್ಲಿ ನಡೆದು ಬಂದ ಹಾದಿ ಹಾಗೂ ಅವರ ಈ ಪ್ರೇಮ ಕಥೆ ಇದೆಯಲ್ಲ, ಇದರ ಬಗ್ಗೆ ನಿಮ್ಮ ಪ್ರಾಮಾಣಿಕವಾದ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.